ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಕಿಬೋ ಕಂಪನಿ MD ರವರು ಮಾತು ಕೊಟ್ಟಂತೆ ಇವತ್ತು ಮೈನೀಡ್ಸ್ನಲ್ಲಿ ಯಾವ ಯಾವ ಆಪ್ಷನ್ಗಳು ಓಪನ್ ಆಗ್ತಿದ್ದಾವೆ ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೇನೆ. ಈಗಾಗಲೇ ಇವೆಲ್ಲವುದು ಎಲೆಕ್ಟ್ರಿಸಿಟಿ ಆಗಲಿ, ಇನ್ಶೂರೆನ್ಸ್ ಆಗಲಿ, ಗ್ಯಾಸ್ ಆಗಲಿ, ವಾಟ್ರದ್ದಾಗಲಿ, ಅದೆಲ್ಲವುದನ್ನು ಓಪನ್ ಆಗ್ತಿದ್ದಾವೆ. ನೆಕ್ಸ್ಟ್ ನಾನು ವ್ಯಾಲೆಟು ಮತ್ತಿನ್ನೂ ಒಂದು ರಿವಾರ್ಡ್ಸು ಅದ್ರ ಮೇಲೆ ನಾನು ತೋರಿಸ್ತೀನಿ. ರಿವಾರ್ಡ್ಸ್ನಲ್ಲಿ ಬಂದು ನಾವು ಎಷ್ಟೆಷ್ಟು ಜನರು ನಮ್ಮ ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆಗಿದ್ದಾರೆ, ಎಷ್ಟು ಟಾರ್ಗೆಟು ಮತ್ತು ಎಷ್ಟು ಪೇಡ್ ಮಾಡಿಕೊಂಡು 50 ರೂಪಾಯಿ ಹಾಕಿ ಅವರು ಜಾಯ್ನ್ ಆಗಿದ್ದಾರೆ ಅನ್ನೋದು ಕುರಿತು ನಾನು ತೋರಿಸ್ತಾ ಇದ್ದೇನೆ. ಒಬ್ಬರು ಇನ್ನು ಅನ್ಪೇಡ್ನಲ್ಲಿದ್ದಾರೆ. ಒಟ್ಟು 7 ಜನ ಪೇಯ್ಡ್, 7 ಮೆಂಬರ್ಸು ನಾನು ರಿಸೀವ್ ಅಂದರೆ ಅಚೀವ್ಮೆಂಟ್ ಆಗಿದ್ದೇನೆ. 5 ಜನಕ್ಕೆ 7 ಜನ ಜಾಯ್ನ್ ಆಗಿದ್ದಾರೆ ಫಸ್ಟ್ ಅದರಲ್ಲಿ. ಅದಕ್ಕೆ ನಾವು ನಮಗೆ 10 ಯಾವುದು ರೆಡೀಮ್ ವ್ಯಾಲ್ಯೂ ಬಂದಿದೆ. ಆ 10 ರೆಡೀಮ್ ವ್ಯಾಲ್ಯೂವನ್ನು ನಾವು ಇವತ್ತು ರಿವಾರ್ಡ್ಸ್ ಪಾಯಿಂಟ್ಸ್ನಲ್ಲಿ ಹಾಕ್ಕೊಳ್ತೇವೆ. ನೋಡಿ, ಈಗ ನಾನು ತೋರಿಸ್ತೇನೆ ಹಳೇದು ಎಷ್ಟಿತ್ತು ಅನ್ನೋದು. ಬ್ಯಾಲೆನ್ಸ್ 50 ರೂಪಾಯಿ ಇತ್ತು. ರಿವಾರ್ಡ್ಸ್ ಪಾಯಿಂಟ್ಸ್ ಬಂದು 425 ರಿವಾರ್ಡ್ಸ್ ಪಾಯಿಂಟ್ಸ್ ಇದ್ದಾವೆ. ಈಗ ನಾವು ರೆಡಿ ಮಾಡ್ಕೊಂಡ್ರೆ ಅಲ್ಲಿ ಪ್ಲಸ್ ಆಗ್ತತೆ. ಓಕೆ, ಫಸ್ಟ್ ಲೆವೆಲ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಕೆಳಗಡೆ ಇದೆ ನೋಡಿ ವ್ಯಾಲ್ಯೂ ರೆಡೀಮ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ರೆಡೀಮ್ ಅಂತ ಕ್ಲಿಕ್ ಮಾಡಬೇಕು. ನನಗೆ 10 ಪಾಯಿಂಟ್ ರಿವಾರ್ಡ್ಸ್ ಪಾಯಿಂಟ್ಸು ನನ್ನ ಅಕೌಂಟಿಗೆ ಜಮಾ ಆಗ್ತದೆ. ಅದು ರಿವಾರ್ಡ್ಸ್ ಪಾಯಿಂಟ್ಸ್ 10 ಪಾಯಿಂಟ್ ಅಂದರೆ 10 ರೂಪಾಯಿ ಇದ್ದಂಗೆ. ಒಂದು ರಿವಾರ್ಡ್ಸ್ ಪಾಯಿಂಟ್ಸ್ 1 ರೂಪಾಯಿ, 10 ರೂಪಾಯಿ ನಮಗೆ ಕಂಪ್ನಿ ಕಡೆಯಿಂದ ಕೊಟ್ಟಂಗೆ. ಓಕೆ, ಈಗ ನೋಡಿ 0 ಆಯಿತು. ಓಕೆ, ಈಗ ನಾವು ವ್ಯಾಲೆಟಲ್ಲಿ ಹೋಗಿ ನೋಡಿದರೆ ಮತ್ತೆ ಎಷ್ಟು ಅಮೌಂಟು ಜಾಯ್ನ್ ಆಗಿದೆ ಅಂತೇಳಿ ಈಗ ನೋಡಿ. ಇನ್ನು ಸೆಕೆಂಡ್ ಲೆವೆಲಲ್ಲಿ ಎಷ್ಟು ಜನ ಪೇಡ್ ಮಾಡಿ 50 ರೂಪಾಯಿ ಪೇಡ್ ಮಾಡಿ ಸೇರಿದಾರೆ ಅನ್ನೋ ಕುರಿತು ತೋರಿಸ್ತೇನೆ. ಮತ್ತು ಇಲ್ಲಿ ವ್ಯಾಲೆಟ್ನಲ್ಲಿ ನೋಡಿ 425 ಇತ್ತು, ಈಗ 435 ಆಗಿದೆ. ರಿವಾರ್ಡ್ಸ್ ಪಾಯಿಂಟ್ಸ್ 435 ಆಗಿದೆ. ಓಕೆ ಫ್ರೆಂಡ್ಸ್, ನೀವು ಪ್ರತಿಯೊಬ್ಬರು ನಿಮ್ಮ ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆದರೆ ಯಾವ ಥರ ಲಾಭ ಬರುತ್ತೆ ಅನ್ನೋದು ಕುರಿತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಲಾಭನೇ. ಜಸ್ಟ್ ನನ್ನ ರೆಫರಲ್ ಲಿಂಕ್ ಮೂಲಕ 5 ಜನ ಸೇರಿದ್ದಕ್ಕೆ ನನಗೆ 10 ರೂಪಾಯಿ ಅಮೌಂಟು ಬಂದಿದೆ. 10 ರೂಪಾಯಿ ಅಮೌಂಟ್ ಅಂದರೆ 10 ರಿವಾರ್ಡ್ಸ್ ಪಾಯಿಂಟ್ಸ್. ಆ ರಿವಾರ್ಡ್ಸ್ ಪಾಯಿಂಟ್ಸನ್ನು ನಾನು ಯಾವುದಕ್ಕಾದರೂ ಬಳಸಬಹುದು. ಓಕೆ, ಈಗ ಶಾಪಿಂಗ್ ಅನ್ನೋ ಒಂದು ಆಪ್ಷನ್, ಅದರಲ್ಲಿ ಎಲ್ಲ ಥರದ ಶಾಪಿಂಗ್ಗಳು ಬಿಟ್ಟಿದ್ದಾರೆ, ಈಗ ಆನ್ ಮಾಡಿದ್ದಾರೆ. ಇಷ್ಟು ದಿನ ಓಪನ್ ಆಗ್ತಾ ಇರಲಿಲ್ಲ. ಈಗ ಫ್ಲಿಪ್ಕಾರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಮ್ಮ all users fashions and life styles categories, ಅದಕ್ಕೆ ಎಷ್ಟೆಷ್ಟು ಪರ್ಸೆಂಟೇಜು ನಮಗೆ ಇನ್ಕಮ್ ಬರುತ್ತೆ ಅನ್ನೋದು ಎಲ್ಲ ಒಂದು ಪ್ರಾಡಕ್ಟ್ ಮೇಲೆ ಸಹಿತ 1.6%, 1.6, 1.2, 0.4, 0.6 ಎಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದಾನೆ ಅಷ್ಟು ಪರ್ಸೆಂಟೇಜ್ ನಮಗೆ ಆದಾಯ ಬರುತ್ತೆ. ಒಬ್ಬರು ನಾವು ಒಂದು ಪರ್ಚೇಸ್ ಮಾಡಿದರೆ, ಇಲ್ಲ ನಮ್ಮ ಕೆಳಗಡೆ ಒಬ್ಬರು ಪರ್ಚೇಸ್ ಮಾಡಿದರು ನಮಗೆ ಆದಾಯ ಬರ್ತಕ್ಕಂಥದ್ದು ಇಲ್ಲಿ. ಓಕೆ, ಫ್ಲಿಪ್ಕಾರ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಫ್ಲಿಪ್ಕಾರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಯಾವುದೇ ವಸ್ತುಗಳನ್ನು ಕೊಂಡ್ಕೊಂಡ್ರು ಸಹಿತ ನಮಗೆ ಅದ್ರ ಮೇಲೆ ಎಷ್ಟು ಪರ್ಸೆಂಟೇಜ್ ನಮಗೆ ಆದಾಯ ಬರಬೇಕು ಅಷ್ಟು ನಮಗೆ ಬಂದೇ ಬರುತ್ತೆ. ಅಲ್ಲೇ ಕೊಟ್ಟಿದ್ದಾನೆ ನಮಗೆ ಕೆಳಗಡೆ. ಓಕೆ ಫ್ರೆಂಡ್ಸ್, ಇವೆಲ್ಲ ನಾವು ಫ್ಲಿಪ್ಕಾರ್ಟ್ ಏನಿರುತ್ತೋ ಫ್ಲಿಪ್ಕಾರ್ಟ್ ಇದರಲ್ಲೇ ಬರುತ್ತೆ. ಅದಕ್ಕಾಗಿಯೇ ನೀವು ಡೈರೆಕ್ಟಾಗಿ ಹೋಗಿ ಫ್ಲಿಪ್ಕಾರ್ಟಿಗೆ ಹೋಗಿ ಖರೀದಿ ಮಾಡೋ ಬದಲಾಗಿ ನೀವು ಮೈನೀಡ್ಸ್ನಲ್ಲಿ ಬಂದು ಆ ಒಂದು ಮೈನೀಡ್ಸ್ನಲ್ಲಿ ಫ್ಲಿಪ್ಕಾರ್ಟ್, ಮೀಶೋ, ಇನ್ನು ಬೇರೆ ಬೇರೆ ಏನೇನು ಇದ್ದಾವೆ ಅದ್ರ ಮೂಲಕ ನೀವು ಖರೀದಿ ಮಾಡಿದರೆ ನಿಮಗೆ ಲಾಭ, ನಿಮಗೆ ಆದಾಯ ಬರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮೀಶೋ ಅದ್ಯಾವುದು ಮೈಂತ್ರಿ ಯಾವುದು ಮಂತ್ರಿ ಇದೆ. ಆ ಮಂತ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಎಷ್ಟು ಪ್ರಾಫಿಟ್ ಆನ್ ಆಲ್ ಆರ್ಡರ್ಸ್, ಎಲ್ಲ ಆರ್ಡರ್ಗಳ ಮೇಲೆ 1.25% ಕೊಡ್ತಾನೆ. Profit on all orders 2.5, 2.5 ಪೈಸೆ, ಮತ್ತು 2.5 ರೂಪಾಯಿ. ಓಕೆ, ಈ ಥರ ನಮಗೆ ಪ್ರತಿಯೊಂದು ಪ್ರಾಫಿಟ್ ಮೇಲೆ ನಮಗೆ ಒಂದು ಆಲ್ ಏನೇ ಖರೀದಿ ಮಾಡಿದ್ರು ನಮಗೆ ಪ್ರಾಫಿಟ್ ಕೊಡ್ತಕ್ಕಂಥದ್ದು ಇದೆ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಏನೇನೆಲ್ಲ ನಾವು ಸಾಮಾನುಗಳು ಬೇಕು ಪ್ರತಿಯೊಂದು ಇಲ್ಲೇ ಸಿಗ್ತವೆ. MYNEEDZ ಮೂಲಕ ನೀವು ಹೋಗಿ ಖರೀದಿ ಮಾಡಬೇಕು ಅಷ್ಟೇ. ನಾನು ತೋರಿಸ್ತಾ ಇದ್ದೇನೆ. ಮೈಂತ್ರಿಗೆ ಹೋಗಿ. ಓಕೆ, ನೆಕ್ಸ್ಟು ಇವೆಲ್ಲ ಪ್ರತಿಯೊಂದು ನೋಡಿ, ಯಾವುದಾದ್ರು ಒಂದು ಬೈ ಮಾಡಿ ನೀವು ಖರೀದಿ ಮಾಡಿ ಪ್ರತಿಯೊಂದಕ್ಕೂ ನಮಗೆ ಆದಾಯ, ಮತ್ತು ನಮ್ಮ ಮೇಲಿರೋರಿಗೂ ಆದಾಯ, ನಮ್ಮ ಕೆಳಗಡೆ ಇರೋರು ಯಾರಾದರೂ ಖರೀದಿ ಮಾಡಿದ್ರೆ ನಮಗೂ ಆದಾಯ, ನಾವೇ ಖರೀದಿ ಮಾಡಿ ನಮಗೂ ಆದಾಯ, ನಮ್ಮ ಮೇಲಿರೋರಿಗೂ ಆದಾಯ. ಟೋಟಲಾಗಿ ರೆಫರಲ್ ಮತ್ತು ಮದರ್ ಲೈನು, ಈ ಒಂದು ಲೈನ್ 25 ಲೆವೆಲ್ಲು ನಮ್ಮ ಮದರ್ ಲೈನು 25 ಲೆವೆಲು ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆಗಿರಿದ್ರೆ ಅವ್ರಿಗೂ ಅವರಿಂದನೂ ನಮಗೆ ಆದಾಯ ಬರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಮದರ್ ಲೈನ್ ಅಂದರೆ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ. ನೀವೆಲ್ಲರೂ ಆಲ್ಮೋಸ್ಟ್ ಆಲು ನಮ್ಮ ಕಿಬೋ ಅಕೌಂಟ್ ಹೋಲ್ಡರ್ಸು ಹಳಬರಾಗಿರ್ತಾರೆ. ಅದಕ್ಕಾಗಿಯೇ ಹಳಬರಾದರೆ ಆಲ್ರೆಡಿ ನಮಗೆ ಯಾರೇ ಮದರ್ ಲೈನ್ ನನ್ನ ಕೆಳಗಡೆ ಜಾಯ್ನ್ ಆಗಿರ್ತಾನೆ, ಮೊದಲೆಲ್ಲ ಕಿಬೋ ಅಕೌಂಟ್ ಮಾಡಿಸಿರ್ತಾನೆ, ಈಗ ಬೇರೆಯವ್ರ ಕೆಳಗಡೆ MYNEEDZ join ಆದರೆ ನನಗೂ ಆದಾಯ ಬಂದೇ ಬರುತ್ತೆ. ಯಾಕಂದ್ರೆ ನಾನು ಮದರ್ ಲೈನ್ ಇದ್ದಂಗೆ. ಓಕೆ, ನೆಕ್ಸ್ಟ್ ನೋಡಿ, ಬೇರೆ ಬೇರೆ ಎಲ್ಲ ಪ್ರತಿಯೊಂದು ಪ್ರಾಡಕ್ಟು, ಪ್ರತಿಯೊಂದು ಕಂಪ್ನೀಸು ಎಲ್ಲವೂ ಇಲ್ಲೇ ಸಿಗ್ತವೆ. ಅಜಿಯೋ ಬಂದು ಅಜಿಯೋದಲ್ಲಿ ಏನೇನು ಸಿಗ್ತವೆ ಅವೆಲ್ಲ ನೀವು ಬೈ ಮಾಡಬಹುದು. ಓಕೆ, ನೋಡಿ ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಯಾವುದೇ ವಸ್ತು ಎಲ್ಲ ಕಂಪ್ನಿ, ಎಲ್ಲ ಫ್ಲಿಪ್ಕಾರ್ಟ್ ಆಗಲಿ, ಅಮೆಜಾನ್ ಆಗಲಿ, ಮೈಂತ್ರಿ ಆಗಲಿ, ಮಂತ್ರಿದಾಗಲಿ, ಮತ್ತು ಅಜಿಯೋ ಆಗಲಿ, ಬೋಟಿಯೋ ಆಗಲಿ, ಬೇರೆ ಬೇರೆ ಯಾವ ಕಂಪ್ನಿಗಳಿದ್ದಾವೆ ಅವೆಲ್ಲ ಶರ್ಟ್ ಆಗಲಿ, ಎಲೆಕ್ಟ್ರಾನಿಕ್ ಗೂಡ್ಸ್ ಆಗಲಿ, ಬೇರೆ ಬೇರೆ ಪ್ರಾಡಕ್ಟ್ಸ್ ಆಗಲಿ, ಪ್ರತಿಯೊಂದು ಏನು ಬೇಕೋ ಅದರಲ್ಲಿ ನಾವು ಮೈನೀಡ್ಸ್ನಲ್ಲಿ ಬಂದು ಖರೀದಿ ಮಾಡಬೇಕು. ಮಾಡಿದರೆ ಇಷ್ಟು ಸಾಕು. ಓಕೆ, ಜಿವಾಮೆ ಬಂದು ಅದು ಪ್ರಾಫಿಟನ್ನು ಆಲ್ ಆರ್ಡರ್ಸ್ ನೋಡಿ, excluding jewellery and masks. Okay, ಎಷ್ಟು ಪರ್ಸೆಂಟ್ ನಮಗೆ ಪ್ರಾಫಿಟ್ ಕೊಡ್ತಿದ್ದಾರೆ ನೋಡಿ, 5% ಅಷ್ಟು ನಮಗೆ ಪ್ರಾಫಿಟ್ ಕೊಡ್ತಕ್ಕಂಥ ಕೆಲವೊಂದು ಒಳ್ಳೆ ಕಂಪನಿಗಳು ಲಾಭವನ್ನು ಕೊಡ್ತಾ ಇದ್ದಾವೆ. ಅವ್ರ ಲಾಭದಲ್ಲಿ ನಮಗೂ ಕೊಡ್ತಾರೆ ಮತ್ತು ಕಂಪ್ನಿನೂ ಕೊಡುತ್ತೆ. ಒಳ್ಳೆ ಚೆನ್ನಾಗಿರ್ತಕ್ಕಂಥ MYNEEDZ ನಮಗೆ ಒಳ್ಳೆ ಆದಾಯ ತಂದು ಕೊಡ್ತಕ್ಕಂಥ MYNEEDS. ನೀವು ಯಾರು ಇದನ್ನು ನೆಗ್ಲೆಕ್ಟ್ ಮಾಡಲಾರ್ದೇ ನೀವು ಇದರಲ್ಲಿ ನೀವು ಜಾಯಿನ್ ಮಾಡಿಸೋದು ಕಲ್ರಿ. ಪ್ರತಿಯೊಬ್ಬರು ನೀವು ಎಷ್ಟೆಷ್ಟು ಜನರು ಜಾಯಿನ್ ಮಾಡಿಸ್ತಾರೆ, ನಿಮಗೆ ಲೈಫ್ ಲಾಂಗ್ ಆದಾಯವನ್ನು ತಂದುಕೊಡ್ತಕ್ಕಂಥ ಒಂದು ಏಕೈಕ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಇಷ್ಟು ಒಳ್ಳೆ ನಾವು ಫ್ರೀಯಾಗಿ ಜಾಯಿನ್ ಮಾಡಿಸಿ ಫ್ರೀಯಾಗಿ ಆದಾಯವನ್ನು ತಂದುಕೊಡ್ತಕ್ಕಂಥ ಕಂಪ್ನಿ ಮತ್ತಿನ್ಯಾವುದಿದೆ ಹೇಳಿ, ನೀವು ಹೇಳಿ. ಇಷ್ಟು ಒಳ್ಳೆ ಕಂಪ್ನಿ ನಮಗೆ ಸಿಕ್ಕಿದೆ ಅಂದರೆ ನಾವು ಇದನ್ನು ನೆನೆಸ್ಕೋಬೇಕು ಕಿಬೋ ಕಂಪ್ನಿಯನ್ನು. ಒಳ್ಳೆ best Kibho company, best platform MyNeeds ಅಂತಲೇ ಹೇಳ್ತೇನೆ. ಯಾಕಂತೇಳಿದರೆ ಇದು ನಮ್ಮ ಕಿಬೋ ಈ ಒಂದು ಪ್ಲಾಟ್ಫಾರ್ಮ್ ಮೂಲಕ ಜನರು ಎಷ್ಟೆಷ್ಟು ನಮ್ಮ ವರ್ಕಿಂಗ್ ಬಿಸ್ನೆಸ್ ಆದಂಗೆಲ್ಲ ನಮ್ಮ ಕಿಬೋ ಕ್ರಿಪ್ಟೋ ಕಾಯಿನ್ ಸಹಿತ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಅದರ ವ್ಯಾಲ್ಯೂ ಜಾಸ್ತಿ ಆದಂಗೆಲ್ಲ ನಮಗೂ ಒಂದು ಸಾಮಾನ್ಯ ಜನರಿಗೂ ಸಹಿತ ಆರ್ಥಿಕವಾಗಿ ನಾವು ಒಂದಿಷ್ಟು ಡೆವಲಪ್ಮೆಂಟ್ ಆಗ್ಬೋದು ಅಂತಲೇ ಹೇಳ್ಬೋದು. ಓಕೆ, ನೋಡಿ, ಪ್ರತಿಯೊಂದರಲ್ಲಿ ಐಫೋನ್ ಆಗಲಿ, ಯಾವುದೇ ನಾನು ಬೇರೆ ಯಾವುದೇ ಕಂಪ್ನಿ ಓಪನ್ ಮಾಡಿದ್ದೇನೆ, ಆ ಕಂಪ್ನಿದಲ್ಲಿ ನಿಮಗೆ ಏನೇನು ಸಿಗುತ್ತೆ ಅನ್ನೋದು ತೋರಿಸ್ತಾ ಇದ್ದೇನೆ. ಆ್ಯಪಲ್, ಓಕೆ, ನೆಕ್ಸ್ಟ್ ಬಂದು ಬೋಟ್ ಬಂದು ನೋಡಿ, ಆಲ್ ಪ್ರಾಫಿಟನ್ನು ಆಲ್ ಆರ್ಡರ್ಸ್ ಮೇಲೆ 3% ಕೊಡ್ತಾನೆ. 3%. ನಮಗೆ ಇಯರ್ಫೋನಲ್ಲಿ, ಬ್ಲೂಟೂತ್, ಬೇರೆ ಬೇರೆ ಏನೇನು ಬೇಕು ಪ್ರಾಡಕ್ಟ್ಸ್, ಎಲೆಕ್ಟ್ರಾನಿಕ್ಸು ಎಲ್ಲ ಸಿಗ್ತಾವೆ ನೋಡಿ ಇದರಲ್ಲಿ. ಆ ಕಂಪ್ನಿವು ಇದ್ದಾವೆ. ಆ ಕಂಪ್ನಿ ಸಹಿತ ನಮಗೆ ಮೈನೀಡ್ಸ್ನಲ್ಲಿ ಬಂದು ಜಾಯ್ನ್ ಆಗಿದ್ದಾರೆ. MyNeeds ಮೂಲಕ MyNeeds ಮೂಲಕ ನಾವು ಏನೋ ಖರೀದಿ ಮಾಡಿ ನಮಗೂ ಆದಾಯ. ಮೈನೀಡ್ಸ್ನಲ್ಲಿ ಇವರು ಜಾಯ್ನ್ ಆಗಿರ್ತಕ್ಕಂಥದ್ದು. ಬೇರೆ ಬೇರೆ ನಮ್ಮ ಕಿಬೋ ಕಂಪ್ನಿ ಕ್ರಿಪ್ಟೋ, ನಮ್ಮ ಕಿಬೋ ಕಂಪ್ನಿ MD ರವರು ಏನೇನು ಮಾತು ಕೊಟ್ಟಿದ್ದರು, ಎಷ್ಟು ಕಂಪ್ನಿಗಳನ್ನು ಜಾಯಿನ್ ಮಾಡ್ತೇನೆ ಅಂತ ಹೇಳಿದರು, ನಮ್ಮ ಸಾರ್ವಜನಿಕರಿಗಾಗಿ ನಮ್ಮ ಜನರಿಗಾಗಿ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅಂತೇಳಿ ಆ ಥರ ನಮ್ಮ ಎಲ್ಲ ಕಂಪ್ನಿಗಳನ್ನು ಜಾಯಿನ್ ಮಾಡಿದ್ದಾರೆ. ಈಗ ನಾವು ಹೇಳ್ಬೋದು ಅಷ್ಟು ಕಂಪ್ನಿಗಳು ಜಾಯಿನ್ ಮಾಡಿದ್ದಾರೆ. ಒಳ್ಳೆ ತುಂಬ ಈಸಿ, ಓದಲಿಕ್ಕೆ ಬರಲಿಕ್ಕೆ ಬರದೇ ಇರ್ತಕ್ಕಂಥವ್ರು ಸುತ ಇದನ್ನು ಮೈನೀಡ್ಸನ್ನು ನಾವು ಹ್ಯಾಂಡಲ್ ಮಾಡಬಹುದು. ಮೈನೀಡ್ಸನ್ನು ನಾವು ಉಪಯೋಗಿಸ್ಕೊಂಡು ನಾವು ಪ್ರತಿಯೊಂದು ಖರೀದಿ ಮಾಡ್ಬೋದು, ಕೊಂಡ್ಕೊಳ್ಬೋದು, ಬೇರೆ ಬೇರೆ ಏನಾದರೂ ಮಾಡ್ಬೋದು, ಆ ಥರ ಇದೆ. ಇನ್ನು ಈಗ ಜಸ್ಟು ಕಸ್ಟಮರ್ ಇವ್ರು ಮಾತ್ರ ಬಿಟ್ಟಿದ್ದಾರೆ. ಆದಮೇಲೆ ನೆಕ್ಸ್ಟ್ ವೆಂಡರ್ ಗಿಂಡರು ಬೇರೆ ಬೇರೆಯವ್ರು ಮಾರ್ತಕ್ಕಂಥವ್ರಿಗೆ ಅವ್ರಿಗೂ ಅವಕಾಶ ಕೊಡ್ತಾರೆ, ಆಪ್ಷನನ್ನು ಕೊಡ್ತಾರೆ. ಆವಾಗ ನೀವು ಜಾಯಿನ್ ಮಾಡಿ ನಿಮ್ಮದೇ ಆಗಿರ್ತಕ್ಕಂಥ ಪ್ರಾಡಕ್ಟ್ಗಳನ್ನು ನೀವು ಸಹಿತ ಮಾರಬಹುದು ಇದರಲ್ಲಿ. ಅಷ್ಟು ಒಳ್ಳೆ ಪ್ಲಾಟ್ಫಾರ್ಮ್ ರೀ ಇದು. ನೋಡಿ, ಶೂ, ಬೇರೆ ಬೇರೆ ಏನು ಬಟ್ಟೆ ಆಗಲಿ ಪ್ರತಿಯೊಂದು ಇದ್ದಾವೆ. ಅಲ್ಲಿ ಏನು ಓಪನ್ ಆಗುತ್ತೋ, ಅಲ್ಲಿ ಏನು ಸಿಗುತ್ತೋ ಹೊರಗಡೆ, ಇಲ್ಲಿ ಅದೇ ಸಿಗುತ್ತೆ. ಅಂದರೆ ಈಗ ಫ್ಲಿಪ್ಕಾರ್ಟ್ನಲ್ಲಿ ಹೊರಗಡೆ ನೀವು ಹೋಗಿ ಡೈರೆಕ್ಟಾಗಿ ಗೂಗಲ್ಗೆ ಹೋಗಿ ಫ್ಲಿಪ್ಕಾರ್ಟ್ ಅಂತ ಇಲ್ಲ ಫ್ಲಿಪ್ಕಾರ್ಟ್ ನೀವು ಆ್ಯಪ್ ಓಪನ್ ಮಾಡ್ಕೊಂಡು ನೀವೇನು ಅಲ್ಲಿ ಸಿಗ್ತಾ ಇದ್ವೋ ಅದರಲ್ಲಿ ನೀವು MyNeeds ಬಂದು ಮೈನೀಡ್ಸ್ನಲ್ಲಿ ಒಂದು ಫ್ಲಿಪ್ಕಾರ್ಟ್ ಇದೆ. ಆ ಫ್ಲಿಪ್ಕಾರ್ಟ್ ಮೂಲಕ ನೀವು ಖರೀದಿ ಮಾಡಿದರೆ ನಿಮ್ಗೆ ಆದಾಯ. ಪಾಂಡ್ಸ್ ಅಂತೇಳಿ ಈಗ ಒಂದು ಕಂಪ್ನಿ ಮೇಲೆ ನೋಡಿ 5% ಕೊಡ್ತಾನೆ.
All profit on all orders, all orders ಮೇಲೇ 5% ನಮಗೆ ಆದಾಯವನ್ನು ಕೊಡ್ತಾನೆ. ಯಾರು? ಪಾಂಡ್ಸ್ ಕಂಪ್ನಿ. ಪೌಡ್ರ್ ಆಗಲಿ, ಕ್ರೀಮ್ ಆಗಲಿ, ಸಾಕಷ್ಟು ಪ್ರಾಡಕ್ಟ್, ಅವು ಏನೇನು ಪ್ರಾಡಕ್ಟ್ ಇದಾವೆ ಆ ಕಂಪ್ನಿವು ಎಲ್ಲ ಪ್ರಾಡಕ್ಟ್ ಇಲ್ಲಿ ಸಿಗ್ತವೆ. ಇವೆಲ್ಲವೂ ಕೊಂಡ್ಕೊಳ್ಬೋದು. 5% ನಮಗಿಲ್ಲಿ ಪ್ರಾಫಿಟ್ ಕೊಡ್ತಾನೆ. ಕೆಲವೊಂದು ಫ್ಲಿಪ್ಕಾರ್ಟ್ನಲ್ಲಿ ಮಾತ್ರ ಒಂದೊಂದು ಪ್ರಾಡಕ್ಟ್ ಮೇಲೆ ಒಬ್ಬೊಬ್ಬರು ಒಂದೊಂದು ಪರ್ಸೆಂಟೇಜು ಪ್ರಾಫಿಟ್ ಕೊಡ್ತಾನೆ. ನಾವು ಸಾಕಷ್ಟು ಪ್ರಾಫಿಟನ್ನು ಅಲ್ಲಿ ನೋಡ್ಬೋದು. ಬಟ್ ಇಲ್ಲಿ ಪಾಂಡ್ಸೇ ಬೇರೆ 5% ಕೊಡ್ತಾನೆ ಪಾಂಡ್ಸ್ ಕಂಪ್ನಿ, ಬೋಟ್ ಕಂಪ್ನಿ ಬೇರೆ, ಅಜಿಯೋ ಬೇರೆ, ಏನೇನು ಯಾವ ಕಂಪ್ನಿ ಇದ್ದಾವೆ ಅಷ್ಟು ಕಂಪ್ನಿಗಳು ಕೊಡ್ತವೆ. ನಾನು ಸುಮ್ಮನೆ ಜಸ್ಟ್ ಒಂದು ಕಂಪ್ನಿ, ನಾನು ಒಂದು ಫೇರ್ನೆಸ್ ಕ್ರೀಮ್ದು ಒಂದು ಯಾವುದೋ ಒಂದು ನನ್ನ ಹೆಸರು ಹೊಡಿತಾ ಇದ್ದೀನಿ, ಸರ್ಚ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸಿಗುತ್ತೋ ಇಲ್ಲ ಅಂತೇಳಿ. ಓಕೆ, ಫೇರ್ನೆಸ್ ಕ್ರೀಮ್ ಅದಕ್ಕೆ ಸಂಬಂಧಪಟ್ಟಂಗೆ ಬಂದು ನೋಡಿ. ಅದಕ್ಕಾಗಿಯೇ ಫ್ರೆಂಡ್ಸ್, ನಾನು ಇವತ್ತು ಮೈನೀಡ್ಸ್ನಲ್ಲಿ ಹೊಸದು ಈಗ ಬಂದಿರತಕ್ಕಂಥದ್ದು ಇದು. ಈಗ ಜಸ್ಟು ಒಂದು 10-15 ನಿಮಿಷದ ಕೆಳಗಡೆ ಈಗ ಆ ಶಾಪಿಂಗ್ ಅನ್ನೋ ಆ ಒಂದು ಬರ್ತಕ್ಕಂಥ ಅದ್ರ ಕೆಳಗಡೆ ಬರ್ತಕ್ಕಂಥ ಎಲ್ಲ ಕಂಪನಿಗಳನ್ನು ಇವತ್ತು ಓಪನ್ ಮಾಡಿದ್ದಾರೆ. ಇವತ್ತು ನೀವು ಬೈ ಮಾಡ್ಬೋದು, ಅಂದರೆ ಕೊಂಡ್ಕೊಳ್ಬಹುದು. ಯಾವುದೇ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ನೀವು ವಿಡಿಯೋವನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮಗೆಲ್ರಿಗೂ ಅರ್ಥ ಆಗಿರಬಹುದು. ಈ ಹೊಸಬರಾಗಿದ್ದರೆ ಈ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ಮೇಲೆ ಯಾವವು ರೀಚಾರ್ಜ್ ಏನೇನು ಇದ್ದಾವೆ, ರೀಚಾರ್ಜ್ ಸರ್ವಿಸಸ್ಗಳು ಎಲ್ಲವೂ ಅವು ಓಪನ್ ಇದ್ದಾವೆ. ರೀಚಾರ್ಜ್ ಸರ್ವಿಸಸ್ ಆಗಲಿ, BBS ಅದು ಸರ್ವಿಸ್ ಆಗಲಿ, ಈಗ ಏನಿದ್ರು ಟ್ರಾವೆಲ್ ಸರ್ವಿಸಸ್ಗಳು ಮಾತ್ರ ಓಪನ್ ಆಗಬೇಕಷ್ಟೇ. ಟ್ರಾವೆಲ್ ಸರ್ವಿಸಸ್ಗಳು ಓಪನ್ ಆಗಬೇಕು, ಓಪನ್ ಆಗ್ತವೆ. ಓಕೆ, ಅದು ಒಂದು. ಇನ್ನು ಉಳ್ಕಿದ್ವೆಲ್ಲ ರೀಚಾರ್ಜ್ DTH ಆಗಲಿ, ಫಾಸ್ಟ್ಯಾಗ್ ಆಗಲಿ, ಎಲೆಕ್ಟ್ರಿಸಿಟಿ ಬಿಲ್ ಆಗಲಿ, ಇನ್ಸೂರೆನ್ಸ್ ಆಗಲಿ, ಗ್ಯಾಸ್ ಬಿಲ್ ಆಗಲಿ, ಅವೆಲ್ಲವೂ ಓಪನ್ ಆಗ್ತದವೆ. ಈಗೇನಿದ್ರು ಜಸ್ಟ್ ನೀವು ಟ್ರಾವೆಲ್ಸ್ ಬುಕ್ಕಿಂಗ್ದೊಂದೇ ಓಪನ್ ಆದರೆ ಸಾಕು, ಇನ್ನು ಉಳಿದಿದ್ದೆಲ್ಲವೂ ಆದಂಗೆ. ಓಕೆ ಫ್ರೆಂಡ್ಸ್, ಅಲ್ಲಿ ಮೈ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಮೈ ಪ್ರೊಫೈಲ್ ಸಹಿತ ಒಂದೊಂದು ಸಾರಿ ನೀವು ಅಪ್ಡೇಟ್ ಮಾಡಿಲ್ಲ ಅಂದರೆ ಅಪ್ಡೇಟ್ ಮಾಡ್ಕೊಳ್ಳಿ, ಯಾಕಂತ ಹೇಳಿದರೆ ಅದು ಇಂಪಾರ್ಟೆಂಟು. ಓಕೆ, ನೀವು ಯಾರಿಗಾದ್ರೂ ರೆಫರಲ್ ಲಿಂಕು ಕೊಡಬೇಕಂತಿದ್ರೆ ಮೈನೀಡ್ಸ್ ರೆಫರಲ್ ಲಿಂಕು ಈ ಒಂದು ಅಲ್ಲಿ Referral ID ಅಂತ ಇರುತ್ತೆ, ಅದನ್ನು ನೀವು ಸೆಂಡ್ ಮಾಡಿ ಕಳಿಸ್ಬಹುದು. ಓಕೆ ಫ್ರೆಂಡ್ಸ್, ನೀವು ಯಾರಾದರೂ ಹೊಸಬರು ಜಾಯ್ನ್ ಆಗಬೇಕು ಮೈನೀಡ್ಸ್ಗೆ ಅಂತ ಹೇಳಿದರೆ ನಿಮಗೆ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಒಂದು ಮೆಸೇಜ್ನಲ್ಲಿ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಹಾಗೆ ಆ ಲಿಂಕ್ ಕೆಳಗಡೆ ನಿಮಗೆ ಡೀಟೇಲ್ಸ್, ನನ್ನ Referral Id ಕೇಳುತ್ತೆ. ಆ ರೆಫರಲ್ ಐಡಿಯನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಕೊಟ್ಟಿರ್ತೇನೆ ಈ ವಿಡಿಯೋ ಕೆಳಗಡೆ. ಓಕೆ ಫ್ರೆಂಡ್ಸ್, ನೀವು ನನ್ನ ರೆಫರಲ್ ಲಿಂಕ್ ಮೂಲಕ ನೀವು ಜಾಯ್ನ್ ಆಗಬಹುದು. ಈ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. Okay, thank you, thank you very much.